Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Aase ಧಾರಾವಾಹಿಯ ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಸೂರ್ಯ ಸೊಂಟ ಇಟ್ಕೊಂಡು, ಮೈಯಲ್ಲಿ ಸೊಂಟ ಇಷ್ಟೊಂದು ಇಂಪಾರ್ಟೆಂಟ್ ಅಂತ ಇವತ್ತೇ ಗೊತ್ತಾಗಿದ್ದು. ಹಿಡಿಯೋದ್ ಹಿಡೀತು, ಈ ತರನ ಹಿಡಿಯೋದು, ಮೈಕೈ ಎಲ್ಲ ತುರುತ್ತಾ ಇದೆಯಲ್ಲಪ್ಪ ದೇವ್ರೆ, ಏನ್ ಮಾಡೋದು ಇವಾಗ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಅಷ್ಟ್ರಲ್ಲಿ ಮೀನಾ ನೀರ್ ತಕೊಂಡ್ ಬಂದು, ರೀ ನೀರ್ ತಗೊಳ್ಳಿ ಅಂತ ಹೇಳ್ತಾಳೆ. ಬೇಡಮ್ಮ ಇವಾಗ ನಾನು ಆಮೇಲೆ ತಗೊಂತೀನಿ ಅಂತ ಸೂರ್ಯ ಒದ್ದಾಡ್ತಾ ಇರ್ತಾನೆ. ಅಯ್ಯೋ ಯಾಕ್ರಿ, ಏನಾದ್ರೂ ಕಚ್ತಾ ಅಂತ ಮೀನಾ ಕೇಳ್ತಾಳೆ. ಹೌದೌದು ಕಚ್ತು, ನಿನ್ಗಾದ್ರೂ ಸೊಳ್ಳೆ ಕಚ್ತು, ಕರಿತೀಯ ಬಂದು ಒಂದೇ ಸಮನೆ ಮೈ ಕೈ ಎಲ್ಲ ನೋವು ಕಣೆ. ಏ ಅದೆಷ್ಟು ದಿನದ ಕೋಪ ಐತೆ ನನ್ ಮೇಲ್ ನಿನ್ಗೆ, ಎಲ್ಲಾನು ಒಂದೇ ಸಲ ತೀರ್ಸ್ಕೊಬಿಟ್ಟಲ್ಲ ನೀನು ಅಂತ ಸೂರ್ಯ ಹೇಳ್ತಾನೆ. ರೀ ದೇವ್ರ ಅರ್ಕೆನ ಹಂಗೆಲ್ಲ ಅನ್ನಂಗಿಲ್ಲ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಸುಮ್ನೆ ಇರೆ, ಯಾವ ಅರ್ಕೆನೋ ಏನೋ, ಸೊಂಟ ಎಲ್ಲ ಬಿದ್ದೋದಂಗ ಆಗ್ತೈತೆ ನನ್ಗೆ. ನಾನೇ ದುಡ್ಡು ಕೊಟ್ಟು ಓಡ್ಸ್ಕೊಂಡಿರೋ ರೇಂಜ್ ಅಲ್ಲಿ ನೋಯ್ತಾ ಇದೀಯ ನನ್ಗೆ. ಎಷ್ಟೋ ಕಿಲೋಮೀಟರ್ ಗಟ್ಲೆ ಲಾಂಗ್ ಡ್ರೈವ್ ಎಲ್ಲ ಹೋಗ್ತಾ ಇರ್ತೀನಿ, ಎಷ್ಟೆಲ್ಲಾ ಗಾಡಿ ಓಡಿಸ್ತಾ ಇರ್ತೀನಿ, ಯಾವತ್ತೂ ಕೂಡ ಈ ತರ ನೋವಾಗಿಲ್ಲ ನನ್ಗೆ. ಇವತ್ ನಾನ್ ನಿನ್ನ ಎತ್ಕೊಂಡಲ್ಲ, ಅದಕ್ಕೆ ಈ ತರ ಸೊಂಟಗಳು ಇಟ್ಕೊಂಡು ಮೈ ಕೈ ಎಲ್ಲ ನೋವು ಹೊತ್ಕೊಬಿಟ್ಟಿದ್ದೆ. ಏ ನೋಡಿದ್ರೆ ಗೊತ್ತಾಗೋದಿಲ್ಲ ಕಣೆ, ಆದ್ರೆ ಸಿಕ್ಕಾಬಟ್ಟೆ ವೆಯ್ಟ್ ಇದೆಯಾ ಪಾಪ. ಇನ್ಮೇಲೆ ವೆಯ್ಟ್ ನೋಡ್ಕೊಂಡು ಲಿಮಿಟ್ ಅಲ್ಲಿ ತಿನ್ನಮ್ಮ ದಯವಿಟ್ಟು ಅಂತ ಸೂರ್ಯ ಹೇಳ್ತಾನೆ. ಓಹೋ ನೀವೇನ್ ಇಡ್ಲಿ ತರ ಸಣ್ಣಕ್ಕ ಇದ್ದೀರಾ ಅಂತ ಮೀನಾ ಹೇಳ್ತಾಳೆ. ಇಡ್ಲಿನಾ, ಏನೇ ಅದು ಅಂತ ಸೂರ್ಯ ಕೇಳ್ತಾನೆ. ಹೌದು, ನಾನು ಇಂಗ್ಲಿಷ್ ಮೂವಿ ಎಲ್ಲ ನೋಡಿದೀನಿ, ಅದ್ರಲ್ಲಿ ಫೈಟಿಂಗ್ ಎಲ್ಲ ಚೆನ್ನಾಗೇ ಮಾಡ್ತಾರೆ, ಅದನ್ನ ಕನ್ನಡಕ್ಕೆ ಡಬ್ಬಿಂಗ್ ಮಾಡಿದ್ರಲ್ಲ ಅವಾಗ ನಾನ್ ನೋಡಿದ್ದೆ ಅಂತ ಮೀನಾ ಹೇಳ್ತಾಳೆ. ಅಮ್ಮ ತಾಯಿ, ಅದು ಇಡ್ಲಿ ಅಲ್ಲಮ್ಮ ಜಡ್ಲಿ, ಅವನೊಬ್ಬ ಸಿನಿಮಾ ಹೀರೋ ಅಂತ ಸೂರ್ಯ ಹೇಳ್ತಾನೆ. ಯಾವ್ದೋ ಒಂದು, ಆದ್ರೆ ನನ್ಗಿಂತ ಜಾಸ್ತಿ ನೀವೇ ತೂಕ ಇರೋದು, ನಿಮ್ಮನ್ನ ಇಬ್ರು ಆಳ್ ಬಂದ್ರು ಎತ್ತೋದಕ್ಕಾಗಲ್ಲ ಅಂತದ್ರಲ್ಲಿ ನನ್ನನ್ನ ನೋಡ್ಕೊಂಡ್ ತಿನ್ನು ಅಂತ ಹೇಳ್ತೀರಾ? ನಾನೇನು ಸುಮ್ ಸುಮ್ನೆ ತಿನ್ಬಿಟ್ಟು ಮನೇಲಿ ಬಿದ್ದಿಲ್ಲ, ಬೆಳಿಗ್ಗೆಯಿಂದ ಸಂಜೆವರೆಗೂ ದುಡಿತೀನಿ. ನಾನ್ ಮಾಡ್ದಲೆ ಇನ್ಯಾರ್ ಮಾಡ್ತಾರೆ ಈ ಮನೆ ಕೆಲ್ಸ? ನಾನ್ ಮಾಡೋ ಕೆಲ್ಸಕ್ಕೆ ಸಂಬಳ ಕೊಟ್ರೆ 5 ಮೂಟೆ ಅಕ್ಕಿ ತರ್ಬೋದು ಗೊತ್ತಾ ನಿಮ್ಗೆ? ನಾನ್ ತಿನ್ನೋದೇ ಸ್ವಲ್ಪ. ಆಮೇಲೆ ಏನ್ ಗೊತ್ತಾ, ಮೊನ್ನೆ ಅಮ್ಮ ಮನೆಗ್ ಹೋಗಿದಾಗ ಅಮ್ಮ ಹೇಳಿದ್ರು ನೀನ್ ತುಂಬಾ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ. ಮೀನಾ ಹೇಳ್ತಾಳೆ. ಎಲ್ಲಾ ಅಮ್ಮಂದ್ರು ಹಂಗೆ ಕಣೆ, ಈ 3 ಮೂಟೆ ಅಕ್ಕಿನ ತಡ್ಕೊಳಕ್ ಆಗ್ತಿಲ್ಲ, ಇನ್ 5 ಮೂಟೆ ಅಂತೆ. ಅಲ್ಲ ಅದು ನಿಮ್ಮ ಅಮ್ಮನ್ ಕಣ್ಗೆ ಪೊರೆ ಬಂದ್ಬಿಟ್ಟಿದೆ ಅನ್ಸುತ್ತೆ, ಹೋಗಿ ಚೆಕ್ ಮಾಡಿಸ್ಕೊಳಕ್ ಹೇಳು ಅಂತ ಹೇಳಕ್ ಬಂದೆ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ಇವಾಗ ಏನು ನಿಮ್ಗೆ ಮೈಕೈ ನೋವಾ, ಇರಿ ಒಂದ್ ನಿಮಿಷ ಅಂತ ಕ್ರೀಮ್ ತಗೊಂಡ್ ಬಂದು ಕೈ ಕಾಲ್ಗೆಲ್ಲ ಹಚ್ಚಿ ಮಸಾಜ್ ಮಾಡ್ತಾ ಇರ್ತಾಳೆ. ನಿಮ್ ಸೇವೆ ತುಂಬಾ ಚೆನ್ನಾಗಿತ್ತು, ನಿಮ್ಮಿಂದ ತುಂಬಾ ಉಪಕಾರ ಆಯ್ತು, thank you so much ಅಂತ ಸೂರ್ಯ ಮಲ್ಕೊಂತಾ ಇರ್ತಾನೆ. ರೀ ಇವಾಗ ಉಲ್ಟಾ ಮಲ್ಕೊಳ್ಳಿ ಅಂತ ಮೀನಾ ಹೇಳ್ತಾಳೆ. ಕತ್ತು ಬೆನ್ಗೆಲ್ಲ ಹಚ್ತೀಯನಮ್ಮ, ಸರಿ ಅಮ್ಮ ಆಯ್ತು ಅಂತ ಉಲ್ಟಾ ಮಲ್ಕೊಂತಾನೆ. ತುಂಬಾ thanks ಕಣಮ್ಮ ಅಂತ ಸೂರ್ಯ ಹೇಳ್ತಾನೆ. ನಿಮ್ಗೆ ನೋವು ಕಂಪ್ಲೀಟ್ ಆಗಿ ಹೋಗ್ಬೇಕಂದ್ರೆ ನನ್ನ ಹತ್ರ ಒಂದ್ ಐಡಿಯಾ ಇದೆ, ನೀವ್ ಹೀಗೆ ಮಲ್ಗಿ, ನಾನ್ ನಿಮ್ದು ಬೆನ್ ತುಳಿತೀನಿ ಅಂತ ಮೀನಾ ಹೇಳ್ತಾಳೆ. ಏಯ್ ಇವತ್ ನನ್ನನ್ನ ಕಳಿಸ್ಬಿಡ್ಬೇಕು ಅಂತ ಡಿಸೈಡ್ ಮಾಡ್ಕೊಬಿಟ್ಟಿದ್ಯಾ ಅಂತ ಸೂರ್ಯ ಹೇಳ್ತಾನೆ. ರೀ ನೋವು ನಿಜವಾಗ್ಲೂ ಕಡಿಮೆ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ಲೇ ನೀನು ಎತ್ಕೊಂಡಿದ್ಕೆ ಕಣೆ ಈ ಬೆನ್ನೋವು ಬಂದಿರೋದು, ಇವಾಗ ನೀನೇ ನನ್ ಬೆನ್ ಮೇಲೆ ಹತ್ಬಿಟ್ರೆ ಡೈರೆಕ್ಟ್ ಆಗಿ ಶಿವನ್ ಪಾದ ಸೇರ್ಕೊಬಿಡ್ತೀನಿ ನಾನು ಅಷ್ಟೇ ಅಂತ ಸೂರ್ಯ ಹೇಳ್ತಾನೆ. ಯಾಕ್ರಿ ನೀವು ಯಾವಾಗ್ಲೂ ನೆಗೆಟಿವ್ ಆಗಿ ಮಾತಾಡ್ತೀರಾ, ಒಳ್ಳೇದನ್ನ ನೆನ್ಪ್ ಮಾಡ್ಕೊಂಡು ಒಳ್ಳೇದನ್ನೇ ಮಾತಾಡಿ, ಎಲ್ಲ ಒಳ್ಳೇದೇ ಆಗುತ್ತೆ ಅಂತ ಮೀನಾ ಹೇಳ್ತಾಳೆ. ನಾನ್ ನೋವಲ್ಲಿ ಹೊರಳಾಡ್ತಾ ಇದ್ದೀನಿ, ನೀನ್ ನೋಡಿದ್ರೆ ತತ್ವ ಬೋಧನೆ ಮಾಡ್ತಾ ಇದೀಯಾ ಅಂತ ಸೂರ್ಯ ಹೇಳ್ತಾನೆ. ನೋವು ಕಡಿಮೆ ಆಗೋದಕ್ಕೆ ರೀ ನಾನ್ ಮಾಡ್ತೀನಿ ಅಂತ ಹೇಳ್ತಾ ಇರೋದು, ನೀವು ಸರಿಯಾಗಿ ಮಲ್ಕೊಳ್ಳಿ, ಸುಮ್ನೆ ಇವಾಗ ಮಲ್ಕೊಂತೀರಾ ಇಲ್ವಾ ಅಂತ ಹೇಳಿ ಮೀನಾ ಕಾಲ್ನಲ್ಲಿ ಒತ್ತಾಗ ಸ್ಟಾರ್ಟ್ ಮಾಡ್ತಾಳೆ. ಸೂರ್ಯ ಅಯ್ಯೋ ಅಪ್ಪ ಅಮ್ಮ ಅನ್ಕೊಂಡ್ ಕೂಕತಾ ಇರ್ತಾನೆ. ಅದನ್ನ ಕೇಳಿಸ್ಕೊಂಡ್ ಶಾಂತಿ, ಇದೇನಿದು ಸೂರ್ಯ ನನ್ನನ್ನು ಅಮ್ಮ ಅಮ್ಮ ಅಂತ ಕರೀತಾ ಇದ್ದಾನೆ, ಅದು ಇಷ್ಟು ಪ್ರೀತಿಯಿಂದ, ಏನಾಗಿದೆ ನೋಡೋಣ ಅಂತ ಹೇಳಿ ಶಾಂತಿ ರೂಮ್ ಒಳಗಡೆ ಬರ್ತಾಳೆ. ಮೀನಾ ಸೂರ್ಯನ್ ಬೆನ್ ಮೇಲೆ ನಿಂತಿರೋದ್ನ ನೋಡಿ ಏನ್ ನಡೀತಾ ಇದೆ ಇಲ್ಲಿ ಅಂತ ಶಾಂತಿ ಕೇಳ್ತಾಳೆ. ಅತ್ತೆ ಅದು ಇವ್ರು ಮೈಕೈ ನೋವು ಅಂತ ಹೇಳ್ತಾ ಇದ್ರು, ಅದಕ್ಕೆ ಬೆನ್ ತುಳಿತಾ ಇದೆ ಅಷ್ಟೇ ಅಂತ ಮೀನಾ ಹೇಳ್ತಾಳೆ. ಏಯ್, ಗದ್ದೆಯಲ್ಲಿ ಮಣ್ ತುಳ್ದಂಗ್ ತುಳಿತಾ ಇದೆಯಲ್ಲ, ಏಯ್ ಲೂಸೇನೋ ನೀನು, ನೋವಾದ್ರೆ ಡಾಕ್ಟರ್ ಹತ್ರ ಹೋಗ್ಬೇಕು, ಇವಳ ಹತ್ರ ತುಳಿಸ್ಕೊಂತಾ ಇದೆಯಲ್ಲ. ಅಲ್ಲ ಕಣೋ, ನಿನ್ಗೇನಾದ್ರೂ ಆಗೋದ್ರೆ ಏನೋ ಮಾಡೋದು, ಬುದ್ಧಿನೇ ಇಲ್ವಾ, ಏನ್ ಕರ್ಮನೋ ಏನೋ, ನೋವಂತೆ ಇವಳು ತುಳಿತಾಳಂತೆ, ದೇವ್ರೇ ನನಗಂತೂ ಅರ್ಥನೇ ಆಗಲ್ಲಪ್ಪ ಅಂತ ಹೇಳಿ ಬೈದು ಶಾಂತಿ ಈಚೆ ಹೋಗ್ಬಿಡ್ತಾಳೆ. ಏಯ್ ಬಾಗ್ಲು ಸರಿಯಾಗಿ ಹಾಕ್ಬೇಕಲ್ವೇನೆ ನೀನು ಅಂತ ಸೂರ್ಯ ಹೇಳ್ತಾನೆ. ಸರಿಯಾಗಿ ಹಾಕಿದ್ದೆ ರೀ, ಗಾಳಿಗೆ ಓಪನ್ ಆಗಿದೆ ಅನ್ಸುತ್ತೆ, ನಾನ್ ನಿಮಗ್ ನೋವು ಹೋಗ್ಲಿ ಅಂತ ತುಳಿದ್ರೆ ಅತ್ತೆ ನನ್ಗೆ ಬೈದ್ಬಿಟ್ಟೋದ್ರು ಅಂತ ಮೀನಾ ಹೇಳ್ತಾಳೆ. ಏ ನಿನ್ಗ ಅವ್ರ ಬಗ್ಗೆ ಗೊತ್ತಲ್ವೇನೆ, ತಲೆ ಕೆಡ್ಸ್ಕೋಬೇಡ ಬಿಟ್ಟಾಕು ಅಂತ ಸೂರ್ಯ ಹೇಳ್ತಾನೆ. ಅಲ್ಲ ಯಾರ್ಯಾರೋ ತುಳಿಯೋದಕ್ಕ ಕಷ್ಟಪಟ್ಟು ನನ್ ಮಕ್ಳನ್ನ ಎತ್ತಿರೋದು, ಇವನ್ ಬೇರೆ ತುಳಿ ತುಳಿ ಅಂತ ಇದ್ದಾನೆ, ಹೊರಗಡೆ ಮಾತ್ರನೇ ಇವನ್ ರೋಷ ಪೌರುಷ ಎಲ್ಲ ಅಂತ ಶಾಂತಿ ಬೈತಾ ಇರ್ತಾಳೆ. ಅಷ್ಟ್ರಲ್ಲಿ ರಂಗನಾಥ್ ಬಂದು, ಯಾರೇ ನಿಮ್ ಕಡೆಯವರೇ ಇರ್ಬೇಕು, ಈಚೆ ಹೋಗ್ಬಿಟ್ರಾ, ಒಬ್ಬೊಬ್ಳೆ ಮಾತಾಡ್ಕೊತಾ ಇದೆಯಲ್ಲ, ಗಾಳಿ ಗಿಳಿ ಮೆಟ್ಕೊಂಡಿರ್ತೇನೋ ಅಂತ, ಏನಾಯ್ತು ಅಂತದು ಅಂತ ರಂಗನಾಥ್ ಹೇಳ್ತಾರೆ. ಇಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಾ ನಿಮ್ಗೆ? ಸೂರ್ಯನ್ ರೂಮಲ್ಲಿ ಬಂಗಾರದಂತ ಸೊಸೆ ದೊಡ್ಡವ್ರಿಗೆ ತುಂಬಾ ಮರ್ಯಾದೆ ಕೊಡ್ತಾಳೆ, ತಗ್ಗಿ ಬಗ್ಗಿ ನಡೀತಾಳೆ ಅಂತ ಬಂಗಾರದ ಪಟ್ಟನೆ ಕೊಟ್ಬಿಟ್ರಿ, ಅಲ್ಲಿ ನೋಡಿದ್ರೆ ನನ್ ಮಗನ್ ಹಾಕೊಂಡು ತುಳಿತಾ ಇದ್ದಾಳೆ ಅಂತ ಶಾಂತಿ ಕೇಳ್ತಾಳೆ. ತುಳಿತಾ ಇದ್ದಾಳ, ಏನೇ ಹೇಳ್ತಾ ಇದೀಯ ಅಂತ ರಂಗನಾಥ್ ಹೇಳ್ತಾರೆ. ಹೌದ್ರಿ, ಅವನ್ಗೆ ಬೆನ್ನವಂತೆ, ಇವಳು ಅವನ್ ಮೇಲ್ ಹತ್ಕೊಂಡು ವಾಕಿಂಗ್ ಮಾಡ್ತಾ ಇದ್ದಾಳೆ ರೀ ಅಂತ ಶಾಂತಿ ಹೇಳ್ತಾಳೆ. ಅಷ್ಟೇನಾ, ಈ ಮೈಕೈ ನೋವು ಇದ್ದಾಗ ಬೆನ್ನೋವೆಲ್ಲ ಇದ್ದಾಗ ಆತರ ತುಳಿದ್ರೆ ಸ್ವಲ್ಪ ನೋವು ಕಡಿಮೆ ಆಗುತ್ತೆ ಕಣೆ. ಮೀನಾ ಅವ್ನ್ ನೋವನ್ನ ಅರ್ಥ ಮಾಡ್ಕೊಂಡು ಅವ್ನ್ ಬೆನ್ ತುಳಿದು ಮೈಕೈ ನೋವು ಸರಿ ಮಾಡ್ತಾ ಇದ್ದಾಳೆ ಅಂತ ರಂಗನಾಥ್ ಹೇಳ್ತಾರೆ. ಓ ಹಾಗ ವಿಷಯ, ಸರಿ ಒಂದ್ ಕೆಲ್ಸ ಮಾಡಿ, ನೀವು ಮಲ್ಕೋಬಿಡಿ, ನಾನು ನಿಮ್ಮೇಲೆ ತುಳಿತೀನಿ ಅಂತ ಶಾಂತಿ ಹೇಳ್ತಾಳೆ. ಲೇ, ಮೊನ್ನೆ ತಾನೇ ಆಪರೇಷನ್ ಮಾಡ್ಕೊಂಡು ಶಿವ ಶಿವ ರಾಮಕೃಷ್ಣ ಅಂತ ಬಂದಿದ್ದೀನಿ, ಈಗ ನಾನು ತುಳಿದ್ಬಿಟ್ಟು ಮೇಲಕ್ ಕಳಿಸ್ಬೇಕಂತ ಮಾಡಿದ್ಯೇನೆ? ಅಲ್ಲ ಕಣೆ, ನೀನ್ ಯಾಕೆ ಆ ರೂಮ್ ಕಡೆ ಹೋಗಿದ್ದೆ, ವಯಸ್ಕೊಂದ್ ಬೆಲೆ ಬೇಡ್ವೇನೆ, ಮರ್ಯಾದೆ ಬೇಡ್ವೇನೆ ಅಂತ ರಂಗನಾಥ್ ಹೇಳ್ತಾರೆ. ನನ್ಗೇನ್ ಅವ್ರ ರೂಮ್ಗೆ ಹೋಗಿ ಇಣುಕ್ ನೋಡಕ್ ಆಸೆನಾ, ಅಮ್ಮ ಅಮ್ಮ ಅಂತ ಕೂಗ್ ಬಂತಪ್ಪ, ಅದಕ್ಕೆ ಏನಾಯ್ತು ಅಂತ ಹೋಗ್ ನೋಡ್ದೆ ಅಷ್ಟೇ ಅಂತ ಶಾಂತಿ ಹೇಳ್ತಾಳೆ. ನೋವಲ್ಲಿ ಕೂಗಿರ್ತಾನೆ ಅಂತ ರಂಗನಾಥ್ ಹೇಳ್ತಾರೆ. ಏನಾದ್ರೂ ಇರ್ಲಿ, ಯಾರಾದ್ರೂ ಹಿಂಗ್ ತುಳಿತಾರೇನ್ರಿ, ಅಲ್ಲ ಹೆಂಡ್ತಿನ ಬೆನ್ಮೇಲೆ ಹತ್ತಿಸ್ಕೊಂತಾರ ಅಂತ ಶಾಂತಿ ಹೇಳ್ತಾಳೆ. ಒಳ್ಳೆ ಚೆನ್ನಾಗ್ ಹೇಳ್ದೆ ನೀನು, ನೀನು ತಲೆ ಮೇಲೆ ಹತ್ತಿಸ್ಕೊಂಡಿಲ್ವಾ ನಾನು ಅಂತ ರಂಗನಾಥ್ ಹೇಳ್ತಾರೆ. ಅಲ್ಲ ರೀ, ಅವಳು ಇದೇ ಚಾನ್ಸ್ ಅಂತ ಬೆನ್ಮೇಲೆ ಹತ್ತಿ ಕುಣ್ದಾಡ್ತಾ ಇದ್ದಾಳೆ ಅಂತ ಶಾಂತಿ ಹೇಳ್ತಾಳೆ. ಮಗನ್ನ ನೀನೇ ಎತ್ತಿದ್ರು ಅವಳ ಹೆಂಡ್ತಿ ಅಂತ ಬಂದ್ಮೇಲೆ ಅವಳೇ ಅವನ್ಗೆ ಸ್ವಂತ ಕಣೆ, ನಮ್ಮಮ್ಮ ನನ್ನ ಎತ್ತು ಒತ್ತು ಕಷ್ಟಪಟ್ಟು ಕಳ್ಸ್ಕೊಟ್ಟಿದ್ದು, ಈಗ ನಾನ್ ನಿನಗ್ ಸ್ವಂತ ಆಗಿಲ್ವಾ ಹಾಗೇನೆ ಅಂತ ರಂಗನಾಥ್ ಹೇಳ್ತಾರೆ. ಈಗೇನು ನಾನಲ್ಲಿ ನಿಮ್ಮಮ್ಮನ ಹತ್ರ ಹೋಗಿ ಆ ಊರಲ್ಲಿ ಸಗಣಿ ಬಾಚ್ಕೊಂಡಿರ್ಬೇಕಾ ಅಂತ ಶಾಂತಿ ಹೇಳ್ತಾಳೆ. ಹೋಗಲೆ ಅಂತ ನಾನು ಹೇಳ್ಬಿಟ್ರೆ ಹೋಗ್ಬಿಡ್ತೀಯ ನೀನು? ಇದನ್ನೆಲ್ಲ ನೋಡಿದ್ರು ನೋಡ್ದಾಗಿರ್ಬೇಕ್ ಕಣೆ, ಅದೇನೆ ಸಂಸಾರ, ಪರ್ಸನಲ್ ವಿಷಯಕ್ಕೆಲ್ಲ ಹೋಗ್ಬಾರ್ದು ಕಣೆ, ಅವ್ರದ್ದು ಒಂದ್ ಸ್ಪೇಸ್ ಅಂತ ಇರುತ್ತೆ, ಅದನ್ನ ಕೊಡ್ಬೇಕು, ಇದೆಲ್ಲ ನಿನ್ಗೆಲ್ಲ ಅರ್ಥ ಆಗುತ್ತೆ, ಹೋಗು, ಶಿಕ್ಷಣನ ಎಲ್ಲ ದಡ್ಮುಂಡದು, ನಿನ್ ಕಟ್ಕೊಂಡು ನಾನು ಅನುಭವಿಸ್ತಾ ಇದ್ದೀನಿ ಅಂತ ಹೇಳಿ ರಂಗನಾಥ್ ಅಲ್ಲಿಂದ ಹೋಗ್ಬಿಡ್ತಾರೆ. ಅಲ್ಲ ಇವಳು ರವಿಗ್ ಮಾಡಿರೋ ಕೆಲ್ಸಕ್ಕೆ ಸೂರ್ಯ ಮೀನನ್ ಮೇಲೆ ಕೋಪ ಮಾಡ್ಕೊಂಡಿರ್ತಾನೆ ಅಂತ ನಾನ್ ಅನ್ಕೊಂಡ್ರೆ ಇಬ್ರುನು ಖುಷಿ ಖುಷಿಯಾಗಿ ಜಾಲಿಯಾಗಿದಾರಲ್ಲ, ಇವಳೇ ಏನೋ ಮಾಡಿರ್ತಾಳೆ, ಏನೋ ಮಂತ್ರ ಗಂಡಂಗೂ ಮಾಡಿರ್ತಾಳೆ, ಹಾಗೇನೆ ನಮ್ಮ ಯಜಮಾನ್ರು ಕಿವಿಗೂ ಹೂ ಇಟ್ಟಿರ್ತಾಳೆ, ಕರ್ಮ ಅಂತ ಹೇಳಿ ಶಾಂತಿ ಅಲ್ಲಿಂದ ಹೋಗ್ತಾರೆ. ನಾನೇನು ಮಾಡಿಲ್ಲ ಅಂತ ಹೇಳಿದ್ರು ಅತ್ತೆ ನನ್ಗೆ ಏನಾದ್ರೂ ಒಂದ್ ಹೇಳ್ತಾನೆ ಇರ್ತಾರೆ. ಈಗ ಇದನ್ ಬೇರೆ ನೋಡ್ಕೊಂಡ್ ಹೋಗಿದ್ದಾರೆ, ನಾಳೆ ಬೆಳಗಾದ್ರೆ ಇನ್ನು ಅದ್ ಏನೇನೆಲ್ಲ ಹೇಳ್ತಾರೋ. ರೀ ನೀವೇನ್ ಯೋಚನೆ ಮಾಡ್ತಾ ಇದ್ದೀರಾ ಅಂತ ಮೀನಾ ಕೇಳ್ತಾಳೆ. ಯಾವ್ದೋ ಒಂದ್ ಮೂಲೆಯಲ್ಲಿ ಸಕ್ಕರೆಗೆ ನನ್ ಮೇಲೆ ಪ್ರೀತಿ ಇದೆ, ನಾನ್ ನೋವಲ್ಲಿ ಅಮ್ಮ ಅಂತ ಕೂಗ್ತಾ ಇದ್ದಂಗೆನೆ ನನ್ನನ್ನ ನೋಡಕ್ಕೆ ಓಡ್ ಬಂದ್ಬಿಟ್ಲು ಅಂತ ಸೂರ್ಯ ಹೇಳ್ತಾನೆ. ಈಗ್ಲಾದ್ರೂ ನಿಮ್ಗೆ ಗೊತ್ತಾಯ್ತಾ, ಅದು ನನ್ನಿಂದ ಗೊತ್ತಾಯ್ತು ಅಂತ ಕೇಳಿ ನನ್ಗಂತೂ ತುಂಬಾ ಖುಷಿ ಆಯ್ತು. ಸರಿ ಈಗ ಆರಾಮಾಗಿ ಮಲ್ಕೊಳ್ಳಿ, ಬೆಳಿಗ್ಗೆ ಅಷ್ಟರಲ್ಲಿ ನಿಮ್ ನೋವೆಲ್ಲ ಮಾಯ ಆಗ್ಬಿಟ್ಟಿರುತ್ತೆ ಅಂತ ಮೀನಾ ಹೇಳ್ತಾಳೆ. ನೋವು ಮಾಯ ಆಗಿರುತ್ತೋ ಡಬಲ್ ಆಗಿರುತ್ತೋ ಅದೆಲ್ಲ ಬೆಳಿಗ್ಗೆ ಗೆದ್ಮೇಲೆ ಗೊತ್ತಾಗೋದು, ನಾನ್ ಕೆಲ್ಸಕ್ ಹೋಗ್ಬೇಕು, ಬೇಗ ಎಪ್ಸಮ್ಮ ನನ್ನನ್ನ ಅಂತ ಹೇಳಿ ಸೂರ್ಯ ಮಲ್ಕೊಂತಾನೆ. ನೆಕ್ಸ್ಟ್ ಡೇ ಶ್ರುತಿ ಮೀನಾಗೆ ಫೋನ್ ಮಾಡ್ತಾಳೆ. ಹಲೋ ಮೀನಾ ಅವ್ರೆ, ನಾನ್ ಶ್ರುತಿ ಅಂತ ಶ್ರುತಿ ಹೇಳ್ತಾಳೆ. ಆ ಶ್ರುತಿ ಹೇಳಿ ಅಂತ ಮೀನಾ ಕೇಳ್ತಾಳೆ. ಚೆನ್ನಾಗಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ. ಅದೆಲ್ಲ ಬಿಡಿ, ಫೋನ್ ಮಾಡಿರೋ ವಿಷಯ ಹೇಳಿ ಅಂತ ಮೀನಾ ಹೇಳ್ತಾಳೆ. ನಾನು ನಿಮ್ ಜೊತೆ ಸ್ವಲ್ಪ ಮಾತಾಡ್ಬೇಕಾಗಿತ್ತು ಅಂತ ಶ್ರುತಿ ಹೇಳ್ತಾಳೆ. ಅದಕ್ಕೆ ತಾನೇ ಫೋನ್ ಮಾಡಿರೋದು, ಅದೇನಂತ ಹೇಳಿ ಅಂತ ಮೀನಾ ಹೇಳ್ತಾಳೆ. ನಾನ್ ನಿಮ್ ಹತ್ರ ನೇರವಾಗಿ ಮಾತಾಡ್ಬೇಕಾಗಿತ್ತು, ಆಗಲ್ಲ ಅಂತ ಮಾತ್ರ ಹೇಳ್ಬೇಡಿ ಮೀನಾ ಅವ್ರೆ, ನಿಮ್ ತಂಗಿ ಕೇಳ್ಕೊಂತ ಇದ್ದಾಳೆ ಅಂತ ಅನ್ಕೊಳ್ಳಿ, ನಮ್ಗೆ ಅಂತ ಇರೋದು ನೀವೊಬ್ರೇ, ಪ್ಲೀಸ್ ಬನ್ನಿ ಅಂತ ಶ್ರುತಿ ಹೇಳ್ತಾಳೆ. ಸರಿ ಆಯ್ತು, ಎಲ್ಲಿಗ್ ಬರ್ಬೇಕು ಅಂತ ಮೀನಾ ಹೇಳ್ತಾಳೆ. ರೆಸ್ಟೋರೆಂಟ್ಗೆ, ನಿಮ್ಗೆ ನಾನು ಅಡ್ರೆಸ್ ಫಾರ್ವರ್ಡ್ ಮಾಡ್ತೀನಿ ಅಂತ ಶ್ರುತಿ ಹೇಳ್ತಾಳೆ. ನನ್ ಮೊಬೈಲಲ್ಲಿ ಅದೆಲ್ಲ ಇಲ್ಲ, ಸರಿ ನಾನೇ ಬರ್ತೀನಿ, ನೀವು ಬನ್ನಿ ಅಂತ ಮೀನಾ ಹೇಳ್ತಾಳೆ. Thank you so much, 11 ಗಂಟೆಗೆ ನಾನ್ ಕಾಯ್ತಾ ಇರ್ತೀನಿ ಆಯ್ತಾ ಅಂತ ಶ್ರುತಿ ಹೇಳಿ ಫೋನ್ ಕಟ್ ಮಾಡ್ತಾಳೆ. ನೆಕ್ಸ್ಟ್ ದಿನಲ್ಲಿ ಸೂರ್ಯ ಕಾರ್ ತೊಳಿತಾ ಇರ್ತಾನೆ. ಮೀನಾ ಅಲ್ಲಿಗೆ ಕಾಫಿ ತಗೊಂಡ್ ಬರ್ತಾಳೆ. ಸೂರ್ಯ ತುಂಬಾನೇ ಖುಷಿಯಲ್ಲಿ ಮೀನಾ ಮೇಲೆಲ್ಲ ನೀರ್ ಹಾಕಕ್ ಹೋಗ್ತಾನೆ. ರೀ ಕೈಯಲ್ಲಿ ಕಾಫಿ ಇದೆ ರೀ ಅಂತ ಮೀನಾ ಹೇಳ್ತಾ ಇರ್ತಾಳೆ. ಇವತ್ತು ಕಾಫಿ ಬಜಾವ್ ಮಾಡ್ಬಿಡ್ತು ನೀನು, ಸರಿ ಕೊಡು ಅಂತ ಕಾಫಿ ಇಸ್ಕೊಂಡು ಸೂರ್ಯ ಕುಡಿತಾನೆ. ನೀನ್ ಏನಾದ್ರೂ ಹೇಳು ಮೀನಾ, ಹಂಸಲೇಖ ಅವರ ಸಾಹಿತ್ಯ ಸಂಗೀತ ಎಷ್ಟು ಚೆನ್ನಾಗಿರುತ್ತೋ ನೀನ್ ಮಾಡೋ ಕಾಫಿ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಸೂರ್ಯ ಹೇಳ್ತಾನೆ. ಹಾಗಾದ್ರೆ ಒಂದ್ ಹೇಳ, ಅದೇ ನೀನ್ ಏನಾದ್ರೂ ಹೇಳು ಮೀನಾ ಅಂದ್ರಲ್ಲ, ಅದಕ್ಕೆ ಒಂದ್ ಹೇಳ್ಬೇಕಾಗಿತ್ತು, ಅದು ಇವತ್ ನಾನು ಹೊರಗಡೆ ಹೋಗ್ ಬರ್ಲಾ ಅಂತ ಮೀನಾ ಹೇಳ್ತಾಳೆ. ಹೋಗಿ ಬರುವಂತವಳಾಗು ಅಂತ ಸೂರ್ಯ ಹೇಳ್ತಾನೆ. ಎಲ್ಲಿಗೆ ಅಂತ ಕೇಳಲ್ವಾ ಅಂತ ಮೀನಾ ಹೇಳ್ತಾಳೆ. ಹೇಳುವಂತವಳಾಗು ಅಂತ ಸೂರ್ಯ ಹೇಳ್ತಾನೆ. ಅದು ಶ್ರುತಿನ ನೋಡೋದಕ್ಕೆ ರವಿ ಇಲ್ವಾ ಅಂತ ಮೀನಾ ಹೇಳಕ್ ಬರ್ತಾಳೆ. ಸೂರ್ಯ ತುಂಬಾನೇ ಕೋಪ ಮಾಡ್ಕೊಂಡು, ಹಾಲ್ ಕೊಟ್ಟು ಮಕ್ಳನ್ನ ಸಮಾಧಾನ ಮಾಡೋ ತರ ಕಾಫಿ ಕೊಟ್ಟು ನನ್ನನ್ ಸಮಾಧಾನ ಮಾಡ್ತಾ ಇದೀಯಾ, ಈ ಮನೆಯಲ್ಲಿ ಅವ್ರ ಹೆಸರು ಕೂಡ ಎತ್ತೋ ತರ ಇಲ್ಲ ಅಂತ ಹೇಳಿದ್ದೆ ತಾನೇ ನಾನು. ಓ ನೆನೆ ಅಪ್ಪ ಅಮ್ಮ ಇಬ್ರು ವಿಷಯದಲ್ಲಿ ರಾಜಿ ಆಗ್ಬಿಟ್ಟಿದ್ದಾರೆ, ಇವಾಗ ನಾನು ಆರಾಮಾಗಿ ಹೋಗಿ ರವಿ ಶ್ರುತಿನ ಕರ್ಕೊಬಂದು ಮನೆಗ್ ಸೇರ್ಸ್ಬಿಡ್ಬೋದು ಅಂತ ಅನ್ಕೊಂಡಿದ್ಯಾ ನೀನು ಅಂತ ಸೂರ್ಯ ಹೇಳ್ತಾನೆ. ಇಲ್ಲ ರೀ, ಅವ್ರು ಫೋನ್ ಮಾಡಿ ಬರೋದು ಕೇಳಿದ್ರು ಅಂತ ಮೀನಾ ಹೇಳ್ತಾಳೆ. ಏಯ್, ಅವಳೇನ್ ದೊಡ್ಡ ಟ್ರಾವೆಲ್ಸ್ ಕಂಪ್ನಿ ಓನರ, ನೀನ್ ಹಾರ್ಕೊಂಡ್ ಹಾರ್ಕೊಂಡ್ ಹೋಗಿ ಅವಳನ್ನ ಕರ್ಕೊಂಡ್ ಬರಕ್ಕೆ ಅಂತ ಸೂರ್ಯ ಹೇಳ್ತಾನೆ. ಹಂಗಲ್ಲ ರೀ ಅಂತ ಮೀನಾ ಹೇಳ್ತಾಳೆ. ಬೇಕಾಗಿಲ್ಲ ಅಂದ್ರೆ ಬೇಕಾಗಿಲ್ಲ, ಸುಮ್ನೆ ಒಳಗೋಗು ಅಷ್ಟೇ, ತಗೊಂಡೋಗಿದ್ದು, ಹಂಗೆ ಬರ್ತಾ ಅಲ್ಲಿ ಮೋಟರ್ ಆಫ್ ಮಾಡಿ ಬಾ ಅಂತ ಹೇಳಿ ಸೂರ್ಯ ಒಳಗಡೆ ಹೋಗ್ತಾನೆ. ಇವ್ರು ನೋಡಿದ್ರೆ ನನ್ ಮಾತೇ ಕೇಳ್ತಾ ಇಲ್ಲ, ನಾನ್ ಯಾವಾಗ್ಲೂ ಹೀಗೆ ಸಿಗಾಕೊಂತೀನಿ. ಅವ್ರು ನೋಡಿದ್ರೆ ಫೋನ್ ಮಾಡಿ ಬೇಡ್ಕೊಂತಾ ಇದಾರೆ, ಇವ್ರು ನೋಡಿದ್ರೆ ನನ್ ಮೇಲೆ ಕೂಗಾಡ್ತಾ ಇದಾರೆ. ಇವಾಗ ನಾನು ಏನಂತ ಮಾಡ್ಲಿ? ಇಲ್ಲ, ಈ ಮನೇಲಿ ಎಲ್ರು ಖುಷಿಯಾಗಿರ್ಬೇಕಂದ್ರೆ ನಾನ್ ಕೆಟ್ಟವಳಾಗೋದ್ರಲ್ಲಿ ತಪ್ಪೇನಿಲ್ಲ, ಸಾರಿ ರೀ, ಇವತ್ತೊಂದಿನ ನಿಮ್ ಮಾತ್ ಮೀರಿ ಹೋಗ್ತಾ ಇದೀನಿ ನಾನು ಅಂತ ಮೀನಾ ಹೇಳಿ ಹೋಗ್ತಾಳೆ. ನೆಕ್ಸ್ಟ್ ಸೀನ್ ಅಲ್ಲಿ ಶ್ರುತಿ ರೆಸ್ಟೋರೆಂಟ್ ಬಂದು ವೆಯ್ಟ್ ಮಾಡ್ತಾ ಇರ್ತಾಳೆ. ಈ ಕಡೆ ರಾಜ್ ಕಡೆ ಹುಡುಗರು ಶ್ರುತಿನ ನೋಡಿ ಹಣ ಅಲ್ಲೇ ಇದ್ದಾಳೆ ಅಂತ ರಾಜ್ಗೆ ಹೇಳ್ತಾರೆ. ಅಂದವಾಗಿದ್ದೀನಿ ಅಂತ ಹೇಳಿ ಎಷ್ಟೋ ಹುಡುಗರು ಕಣ್ಣೀರಲ್ಲಿ ಕೈ ತೊಳೆಯೋ ತರ ಮಾಡಿರ್ತಾರೆ. ಅವಳ ಅಜ್ಜಿ ಇವತ್ತಿಂದ ತಣ್ಣೀರಲ್ಲಿ ಕೂಡ ಮುಖ ತೊಳೆಯಕ್ ಆಗ್ಬಾರ್ದು, ಹಂಗ್ ಮಾಡ್ತೀನಿ ನಾನು ಅಂತ ರಾಜ್ ಹೇಳ್ತಾ ಇರ್ತಾನೆ. ಶ್ರುತಿ ಇರೋ ಜಾಗಕ್ಕೆ ಮೀನಾ ಕೂಡ ಬರ್ತಾಳೆ. ಬನ್ನಿ ಮೀನಾ ಅವ್ರೆ ಕುಂತ್ಕೊಳ್ಳಿ ಅಂತ ಶ್ರುತಿ ಹೇಳ್ತಾಳೆ. ನಿಮ್ ಜೊತೆ ಕುಂತ್ಕೊಂಡು ಹರಟೆ ಹೊಡೆಯೋಷ್ಟು ಸಮಯ ಇಲ್ಲ ನನ್ಗೆ, ಅದೇನೋ ಹೇಳ್ಬೇಕಂದ್ರಲ್ಲ ಏನಂತ ಹೇಳಿ, ನಾನು ಹೊರಡ್ಬೇಕು ಅಂತ ಮೀನಾ ಹೇಳ್ತಾಳೆ. ಯಾಕೆ ಮೀನಾ ಅವ್ರೆ, ನಿಮ್ಗೂ ನನ್ ಜೊತೆ ಮಾತಾಡೋಕ್ ಇಷ್ಟ ಇಲ್ವಾ ಅಂತ ಶ್ರುತಿ ಹೇಳ್ತಾಳೆ. ನನ್ಗೂ ಅಂದ್ರೆ ಓ ರವಿಗೂ ಕೂಡ ನಿಮ್ ಜೊತೆ ಮಾತಾಡೋ ಮನ್ಸಿಲ್ವಾ, ಯಾಕೆ ಇನ್ನೂ ಮದ್ವೆ ಆಗಿ 30 ದಿನನೂ ಆಗಿಲ್ಲ, ಅಷ್ಟ್ ಬೇಗ ಬೇಜಾರಾಗೋದ್ನಾ ಅಂತ ಮೀನಾ ಹೇಳ್ತಾಳೆ. ಇಲ್ಲ ಮೀನಾ ಅವ್ರೆ, ನನ್ಗ ಅವ್ರನ್ನ ನೋಡಿದ್ರೆ ಯಾವ ರೀತಿನೂ ಬೇಜಾರಿಲ್ಲ, ಆದ್ರೆ ಅವ್ರು ನಡ್ಕೊಂತಾ ಇರೋ ರೀತಿ, ಅವ್ನ್ ಮಾತ್ನ ಕೇಳಿದ್ರೆ ನನ್ಗೆ ತಡ್ಕೊಳಕ್ ಆಗ್ತಾ ಇಲ್ಲ. ಬಾಯಿ ಬಿಟ್ರೆ ಜಗಳ ಆಡ್ತಾನೆ, ಅಪ್ಪ ಅಮ್ಮ ಅಣ್ಣ ತಮ್ಮ ಅಂತ ಹೇಳ್ತಾನೆ ಇರ್ತಾನೆ, ಹಾಗಿದ್ರೆ ನಾನ್ ಅವನ್ಗೆ ಲೆಕ್ಕಕ್ಕೆ ಇಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಅದು ನಿಮ್ಗೂ ಅವ್ರಿಗೂ ಬಿಟ್ಟಿದ್ದು, ನಾನ್ ಕರ್ಸಿದ್ ವಿಷಯ ಏನಂತ ಹೇಳಿ ಅಂತ ಮೀನಾ ಹೇಳ್ತಾಳೆ. ಅದು ಅವನ್ಗೆ ನೀವು ಅಂತ ಶ್ರುತಿ ಹೇಳ್ತಿರ್ತಾಳೆ. ಬುದ್ಧಿ ಹೇಳ್ಬೇಕಾ, ಮನೇನೆ ಬೇಡ ಅಂತ ಹೋದವನು ಮನ್ಸಲ್ಲಿ ಯಾಕೆ ನಮ್ಮನ್ನೆಲ್ಲ ಇಟ್ಕೊಂಡಿದ್ಯಾ ಅಂತ ಕೇಳ್ಬೇಕಾ? ಜನ ಸಾಕು ಪ್ರಾಣಿನೇ ಬಿಟ್ಟಿರಲ್ಲ, ಇನ್ನು ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕಿರೋನ್ನ ಬಿಟ್ಬಿಡ್ತಾರ? ಇಟ್ಕೆ ಇಟ್ಕೆ ಸೇರಿದ್ರೆ ಮನೆ, ಕಟ್ಕೆ ಕಟ್ಕೆ ಸೇರಿದ್ರೆ ದೋಣಿ, ಒಟ್ಟಿಗೆ ಒಟ್ಟಿಗೆ ಬದುಕೋದೆ ಜೀವನ. ಸಂಸಾರಕ್ಕಿರೋ ಶಕ್ತಿ ಅಂದ್ರೇನೆ ಅದು, ಕುಟುಂಬಕ್ಕಿರೋ ಸಾಮರ್ಥ್ಯ ಅಂದ್ರೇನೆ ಅದು. ಅಪ್ಪ ಅಮ್ಮ ಇದ್ರೂನು ನೀನ್ ಒಂಟಿಯಾಗಿ ಬೆಳ್ದಿರ್ಬೋದು, ಆದ್ರೆ ನಿಂತರನೇ ಎಲ್ರೂನು ಒಂಟಿಯಾಗಿ ಇರ್ಬೇಕು ಅಂತ ಅನ್ಕೊಂಡಿರೋದು ಯಾವ ನ್ಯಾಯ? ಸೂರ್ಯನು ಏಕಾಂಗಿ ಅಂತ ಮೀನಾ ಹೇಳ್ತಾಳೆ. ಸೂರ್ಯನು ಏಕಾಂಗಿ, ಚಂದ್ರನು ಏಕಾಂಗಿ, ಭೂಮಿನ ಬೆಳಗ್ತಾ ಇದಾರಲ್ವಾ ಅಂತ ಶ್ರುತಿ ಹೇಳ್ತಾಳೆ. ಆದ್ರೆ ಭೂಮಿಲಿರೋ ಒಬ್ರೇನೆ ಬೆಳಗ್ತೀನಿ ಅಂತ ಯಾವ ಸೂರ್ಯ ಚಂದ್ರನು ಹೇಳಿಲ್ಲ ಅಲ್ವಾ? ಗಂಡು ಸೂರ್ಯ ಚಂದ್ರ ಇದ್ದಂಗೆ, ಎಷ್ಟೇ ದೂರದಲ್ಲಿದ್ರು ಎಲ್ರಿಗೂ ಬೆಳಕ್ ಕೊಡ್ಬೇಕಾಗಿರೋನು, ಎಲ್ರ ಬಗ್ಗೆನೂ ಯೋಚನೆ ಮಾಡ್ಬೇಕಾಗಿರೋದೇ ಅವನ್ ಕರ್ತವ್ಯ ಅಂತ ಮೀನಾ ಹೇಳ್ತಾಳೆ. ಈಗೆಲ್ಲ ವೇದಾಂತಿಗಳ ತರ ಮಾತಾಡಿದ್ರೆ ನನ್ ಜೀವನದ ಕತೆ ಏನು ಮೀನಾ ಅವ್ರೆ ಅಂತ ಶ್ರುತಿ ಹೇಳ್ತಾಳೆ. ನಾನು ಮದ್ವೆಗ್ ಮಾತ್ರ ಸಾಕ್ಷಿ ಹಾಕಿರೋದು, ನಿಮ್ ಜೀವನಕ್ಕೆ ಸಾಕ್ಷಿ ಹಾಕಿಲ್ಲ. ಎಲ್ರೂನು ಬಿಟ್ಟು ಬದುಕ್ತೀನಿ ಅಂತ ಚಾಲೆಂಜ್ ಮಾಡಿ ಹೊರಟಿದ್ದೀರಾ ಅಲ್ವಾ, ಬದುಕಿ ತೋರ್ಸಿ ಮತ್ತೆ, ಇಲ್ಲ ಅಂದ್ರೆ ನಿಮ್ ಪ್ರೀತಿನ ಸಾಯಿಸ್ಬಿಡಿ ಅಂತ ಮೀನಾ ಹೇಳ್ತಾಳೆ. ಹೀಗೆ ಹೇಳ್ಬಿಟ್ಟೋದ್ರೆ ಹೇಗೆ ಮೀನಾ ಅವ್ರೆ? ನೀವು ಹೆಣ್ಣಾಗಿ ಇನ್ನೊಂದ್ ಹೆಣ್ಣಿನ ಬಗ್ಗೆ ಸ್ವಲ್ಪ ಯೋಚನೆ ಮಾಡಿ. ನಿಮ್ಮನ್ನೇ ಕೇಳ್ತಾ ಇರೋದು, ಪ್ಲೀಸ್ ನನ್ ಪ್ರಶ್ನೆಗೆ ಉತ್ತರ ಕೊಡಿ ಮೀನಾ ಅವ್ರೆ, ಪ್ಲೀಸ್ ನಿಂತ್ಕೊಳ್ಳಿ, ನನಗ್ ನೀವೇ ಸಹಾಯ ಮಾಡ್ಬೇಕಂತ ಶ್ರುತಿ ಕೂಗ್ತಾನೆ ಇರ್ತಾಳೆ. ಆದ್ರೂ ಮೀನಾ ನಿಂತ್ಕೊಳ್ದೆ ಹೋಗ್ತಾ ಇರ್ತಾಳೆ. ಹಿಂದೆ ತಿರ್ಗಿ ನೋಡಿದ್ರೆ ಅಲ್ಲಿ ರಾಜ್ ನಿಂತಿರ್ತಾನೆ. ಮೀನಾ, ನೀನೇನ್ ಮಾಡ್ತಾ ಇದೀಯ ಇಲ್ಲಿ ಅಂತ ಶ್ರುತಿ ಹೇಳ್ತಾಳೆ. ಎಸ್, ನಾನೇ Raj, the one and only show man. Privacy ಆಗಿದ್ದದ್ ನನ್ ಜೀವನನ ಪೈರಸಿ ಮಾಡ್ಬಿಟ್ಟಲ್ಲೇ, ಹತ್ತಾರು ಜನರು ನನ್ ಬಗ್ಗೆ ಮಾತಾಡೋ ತರ ಮಾಡ್ಬಿಟ್ಟಲ್ಲ. ಈ ಅಂದ ಚಂದ ಇರೋದ್ರಿಂದ ತಾನೇ ನೀನ್ ನನ್ನನ್ನ ಬಕ್ರ ಮಾಡಿದ್ದು. ಇವಾಗ ನಾನ್ ಕೊಡೋ ಏಟು ನಿನ್ ಜೀವನನೇ ಡಿಸಾಲ್ವ್ ಮಾಡ್ಬಿಡತ್ತೆ, ಸುಟ್ಟಾಕ್ಬಿಡತ್ತೆ ಅಂತ ರಾಜ್ ಹೇಳ್ತಾನೆ. ಅಂದ್ರೆ ಏನ್ ಹೇಳ್ತಾ ಇದೀಯ ನೀನು ಅಂತ ಶ್ರುತಿ ಕೇಳ್ತಾಳೆ. ಸಾರಿ, ಇದನ್ನ ಡೆಮೋ ತೋರ್ಸಕ್ ಆಗಲ್ಲ ಬೇಬಿ, ರಿಯಲ್ ಆಗಿ ತೋರ್ಸ್ಬೇಕು ಅಂತ ಹೇಳಿ ಆಸಿಡ್ ಬಾಟ್ಲು ತೋರಿಸ್ತಾನೆ. ಅದು ನೋಡಿ ಶ್ರುತಿಗೆ ತುಂಬಾನೇ ಶಾಕ್ ಆಗುತ್ತೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.